ಹಾಯ್ ಎಲ್ರಿಗೂ, good morning. Welcome to my YouTube channel a day in shoot. So ಬೆಳಗ್ಗೆ ಬೆಳಗ್ಗೆ ನನ್ನನ್ನು ರೆಡಿ ಮಾಡಿಸಿ ಆಟೋಲಿ ಹತ್ತಿಸ್ಕೊಂಡು ಔಟ್ಡೋರ್ ಶೂಟ್ ಮಾಡೋದಕ್ಕೆ ಕರ್ಕೊಂಡು ಹೋದರು. ಆಟೋಲಿ ಒಂದು ಸ್ವಲ್ಪ ಶಾರ್ಟ್ಸ್ ಆದಮೇಲೆ ಹೊರಗಡೆ ಬಂದ್ವಿ ಆ್ಯಂಡ್ ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಷ್ಟರಲ್ಲಿ ಪೊಲೀಸ್ ಬಂದು ನಮ್ಮ ಮ್ಯಾನೇಜರ್ನ, ನಮ್ಮ ಡೈರೆಕ್ಟರ್ನ, ಕ್ಯಾಮ್ರಾಮನ್ನ ಕ್ಯಾಚ್ ಹಾಕ್ಕೊಂಡು ಇಲ್ಲಿ ಶೂಟ್ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳಿಬಿಟ್ಟು ನಮ್ಮನ್ನೆಲ್ಲ ಅಲ್ಲಿಂದ ಓಡಿಸಿದ್ರು. ಸೊ ನಾವು ಬೇರೆ ಲೊಕೇಶನ್ಗೆ ಶಿಫ್ಟ್ ಆದ್ವಿ.
ಸೊ ನಮಗೆ ಲೊಕೇಶನ್ ಮೇಲೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಇದ್ದು ಇವಾಗ ಫೈನಲಿ ನಾವೆಲ್ಲೋ ಒಂದು ಲೊಕೇಶನ್ ಹುಡ್ಕೊಂಡು ಬಂದಿದ್ದೀವಿ. ನಾನು ನಿಮಗೆ ತೋರಿಸ್ತೀನಿ ಲೊಕೇಶನ್ನ. ಆ್ಯಂಡ್ ನಾನು ಇಲ್ಲಿ ತುಂಬ ಸರಿ ಫೋಟೋಶೂಟ್ ಕೂಡ ಮಾಡಿದ್ದೀನಿ. It is nice. And ಹಾಗೆ ನನ್ನ ಜೊತೆ ಇವತ್ತು ಯಾರಿದ್ದಾರೆ ನೋಡಿ. ಮನಸೇ ಮನಸೇ thank you, ನನಗೂ ಮನಸಾಯಿತು ಅನ್ಕೊಂಡು ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನೋಡಿ ಇಲ್ಲಿ ಇವ್ರು ಯಾರಿದ್ದಾರೆ ನೋಡಿ ಇಲ್ಲಿ, ಹಾ ವೈರಲ್ ಅನ್ಕೊಂಡು. ಸೊ ಏನಾದರೂ ಇನ್ನೂ ನನಗೆ ಸ್ಕ್ರೀನ್ ಶೇರ್ ಮಾಡೋಂಥ ಅವಕಾಶ ಸಿಕ್ಕಿಲ್ಲ ಸುದೀಪ್ ಅವ್ರ ಜೊತೆ ಆ್ಯಂಡ್ ಶ್ರೀಲೀಲಾ ಅವ್ರ ಜೊತೆ. ಅಟ್ಲೀಸ್ಟ್ ಯೂಟ್ಯೂಬಲ್ಲಿ ಒಂದು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. I am very happy today. So ಇವಾಗ ಇನ್ನೂ ಶಾರ್ಟ್ ರೆಡಿ ಅಂತ
ಫಸ್ಟ್ ಕುರಿ ಮಾರ್ತೀನಿ, ಆಮೇಲೆ ಓನರ್ನೇ ಮಾರ್ತೀನಿ.
ತಿರುಗಿ ಒಂದ್ಸಲ.
ಹಾಯ್, ಇಲ್ಲೆಲ್ಲ ಕಾಡಕ್ಕೆ ಕರ್ಕೊಂಡ್ ಬಂದಿದೀವಿ ನೋಡಿ.
ನಾವು ಊರಲ್ಲೂ ಕುರಿ ಕಾಯೋರು, ಇಲ್ಲೂ ಕುರಿ ಕಾಯ್ತಿದೀವಿ ಇವತ್ತು.
ಯಾವ ಥರ ಅನಿಸ್ತಾ ಇದೆ ಇಲ್ಲಿ ಶೂಟಿಂಗ್ ಮಾಡಕ್ಕೆ ನಿಮ್ಗೆ?
ಒಂದ್ ನಿಮಿಷ, ಇಲ್ಲಿ ಏನೋ ಕೈ ಹಾಕ್ತಿದ್ರ ತಗೊಂಡ್ಬಿಡ ತಗೊಂಡ್.
ಶೀ ಏನ್ ಮಾಡ್ತಿದ್ದೀರಾ? ಗಲೀಜ್ ಕಳ್ಳಾಸ್ ಕಳ್ಳಾಸಿದ್ದೀರಾ ನೀವು. ಏ ಎದ್ದು ವೀರು ಈ ತರನಾ?
ಮೈಕ್ ಅಷ್ಟೇ.
ಬೆಳಗ್ಗಿಂದ ಓತ್ಲಾ ಹೊಡಿತಾ ಇದೀವಿ. ಸೊ ನಾವು ಆ ಲೊಕೇಶನ್ಗೆ ಹೋದಾಗ ನಮಗೆ ಮಳೆ ಬಂದ, ಪೊಲೀಸ್ ಬಂದು ಓಡಿಸಿದ್ರು. ಇಲ್ಲಿ ನಾವು ಬಂದಿದ್ದೀವಿ, ಲೊಕೇಶನ್ ಚೆನ್ನಾಗಿದೆ, ಮಳೆ ಬರ್ತಾ ಇದೆ. ಮಳೆ ಬರಬೇಕು ಅಂತ ನನಗೆ ಅನಿಸ್ತಾ ಇದೆ. ನಿಮ್ಗೇನು ಅನಿಸ್ತಾ ಇದೆ?
ಕ್ಯಾಮ್ರಾಕ್ ಸ್ವಲ್ಪ ಜಾಗ ಕೊಡ್ಬೇಕು ಅನಿಸ್ತಿದೆ.
ಸ್ವಲ್ಪ ಜಾಗ ಬಿಟ್ಬಿಟ್ರೆ
ಪಾಪ ಹೋಗ್ತಾರೆ, ಅವ್ರ ಕೆಲಸ ಮಾಡ್ಕೋತಾರೆ.
ಅವ್ರು ಮಾಡ್ಕೊಳ್ಳಿ, ನಾವೆಲ್ಲ ಇಲ್ಲೇ ಇರೋಣ.
ನಾವ್ ಈ ಕೆಲ್ಸ ಮಾಡ್ತಿಲ್ವಾ?
ಇವಾಗ ಏನ್ ಗೊತ್ತಾ, ಫೈಟಿಂಗ್ ಅಂತೆ ನಮ್ಮ ಸೀನಲ್ಲಿ. ನೀವು ಇವಾಗ ನಾನು ನಾನ್ ಬಿದಳಲ್ಲ, ನೀವು ಬಿದಳ್ತೀರಾ?
ನೀರಲ್ಲಿ ಬಿದ್ದೋಗ್ತೀರಂತೆ.
ನೀ ಇಲ್ಲ
ಹಾ, ನೀವು ಬಂದು ನಮ್ಮನ್ನ ಕಾಪಾಡ್ತೀರಾ?
ಪಕ್ಕ ಅದನ್ನ ಮಾಡ್ತಾರೆ.
ಇಲ್ಲ.
ಪಾಪ ನಮ್ಮ ಸುಂದರು ಮಳೇಲಿ ನಾನು ನೆನಿಬಾರ್ದು ಅಂತ ಥರ್ಮಕೋಲ್ ತರೋದಕ್ಕೆ ಹೋದರು. ಅಷ್ಟರಲ್ಲಿ ಓಡ್ ಬರೋದಕ್ಕೆ ಹೋಗಿ ಥರ್ಮಕೋಲ್ನ ಮುರ್ಕೊಂಡ್ರು. ನನಗಂತೂ ಎದ್ದು ಬಿದ್ದು ನಗು ಬಂತು.
ಮರ್ದಿ ಹೋಗೋಣ ಹಂಗೆ ಮೇಡಮ್.
ಇವತ್ ಯಾಕೋ ನಮ್ ಶೂಟಿಂಗ್ಗೆ ಮುಹೂರ್ತನೇ ಸರಿ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಹೋದ್ವಿ, ಪೊಲೀಸ್ ಬಂದ್ರು, ಇಲ್ಲಿ ಬಂದ್ವಿ ಫುಲ್ ಜೋರಾಗಿ ಮಳೆನೇ ಸ್ಟಾರ್ಟ್ ಆಗೋಯ್ತು. ಯಾಕೋ ಇವತ್ ಮುಹೂರ್ತ ಸರಿ ಇಲ್ಲ ಅಂತ ಅನಿಸ್ತಾ ಇದೆ. ಏನ್ ಅನ್ಸತ್ತೆ ಸುಂದರ್ ನಿಮಗೆ?
ಪೂಜೆ ಮಾಡಿದ ಯಾರೋ ಸರಿಯಿಲ್ಲ ಇವತ್ತು ಕ್ಯಾಮ್ರಾಗೆ.
ಇನ್ನೇನು ಶೂಟ್ ಸ್ಟಾರ್ಟ್ ಮಾಡೋಣ ಅನ್ನೋಷ್ಟ್ರಲ್ಲಿ ದಬ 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 ಅಂತ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಶೂಟ್ ಮಾಡೋದು ಡೌಟೇ ಬಿಡು ಅಂತ ಅಂದ್ಕೊಂಡು ನಾವು ಕಾರ್ ಸೇರಿಕೊಂಡು ಓತ್ಲಾ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹಾ ಇವಾಗ ಸರ್ ನೋಡಿಲ್ವಾ
ಸರ್ ನೀವು ನೋಡಿಲ್ವಾ? ಒಂದ್ ನಿಮಿಷ ಇರಿ.
ಸರ್? ನೋಡಿ
ಶ್ರೀಲೀಲಾ ಸುದೀಪ್ ಸರ್ ಜೊತೆಗಲ್ಲ. ಇಲ್ಲ ಸರ್,
ಸರ್, ನಿಜ ನಾನು ಶೂಟ್ ಮಾಡ್ತಾ ಇದ್ದೀನಿ.
ಶ್ರೀಲೀಲಾ ಇಲ್ಲಿ ಅವ್ರಿಗೂ ತೋರ್ಸುವ. ಈ ಟ್ಯಾಲೆಂಟ್ ಎಲ್ಲ ಇಂಡಿಯಾ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಅದು ಚಿಕ್ಕ ಯಜಮಾನಿ ಬಿಟ್ಟು ಇಲ್ದಿದ್ದು ಹೋಗ್ಬಾರ್ದು. ಯಾಕೆ ಹಿಂಗ್ ಕೂಡ ಬಂದ್ರಿ?
ಪಿ ಟಿ ಉಷಾ ತರ ಓಡ್ ಬಂದ್ರು, ಪಿ
ನಿಲ್ಲೋ ತರ ಕಾಣ್ತಾನೆ ಇಲ್ಲ ಅಲ್ಲಿ.
ಪಿ ಟಿ ಉಷಾ ತರ ಓಡ್ ಬಂದ್ರು.
ಹೆಂಗೆಂಗೋ ಆರುತ್ತೆ ಅದು. ಅದ್ ತೆಗೆದ್ರ ವಿಡಿಯೋನಾ?
ಉಸೇನ್ ಬೋಲ್ಟ್ ಮತ್ತೆ ಅದು ರೆಕಾರ್ಡ್ ರೆಕಾರ್ಡೆಡ್ ಎಲ್ಲ.
ಏನ್ರಿ ನೀವು ಮೇಡಮ್ ಕೈಲಿ ಯಾವಾಗಲೂ ಕ್ಯಾಮ್ರಾ ಆನ್ ಇರುತ್ತೆ, ಹುಷಾರು. ಏನ್ ಮಾತಾಡ್ಬೇಕು ಹುಷಾರಾಗಿರು.
ಸರ್ ಇವಾಗ ಇನ್ನೊಂದು ಐಡಿಯಾ ಹೇಳಿದಾರೆ,
ಇಲ್ಲ ಇಲ್ಲ ಇಲ್ಲ, ನಮ್ಮ ನಮ್ಮ ಉಮೇಶ್ ಅಣ್ಣ ಒಂಥರ ಮಾಡ್ತಾರೆ ಹಿಂಗ್ ಇಟ್ಕೊಂಡು.
ಅದೇ ಅದೇ
ಈಗ ಹಿಡ್ಕೊಬಿಡ್ತಾರೆ. ಅಲ್ಲ ಅಲ್ಲ ಸೌಂಡು ಹಂಗೆ ಹಂಗೆ ನೋಡ್ತಾರೆ ಬ್ರೋ, ಹೆಂಗ್ ಕಾಣಿಸ್ತಾ ಇದ್ರ ಗೊತ್ತಾ?
ಈ ಬಟ್ಟೆ ಒಗಿಬೇಕಾದ್ರೆ ಸೌಂಡ್ ಬರುತ್ತಲ್ಲ ನಿಮ್ದು ಯೂಟ್ಯೂಬ್ ಚಾನಲ್ಲು.
ಗಂಟ್ಲು ಕಟ್ಕೊಬಿಟ್ಟೈತೆ ಗಂಟ್ಲು.
ಜಾಸ್ತಿ ಯಾರಾಡಿದ್ರೆ ಹಂಗೆ.
ಓ ಅಂದ್ರೆ ಬೆಳಗ್ಗೆ ಅಲ್ಲ, ನಾನ್ ಮೇಲೆ ಹ್ಞೂ ಅಂತ ಇದ್ದೀನಿ.
ಕುಣಿಯಕ್ಕೂ ಗಂಟ್ಲು ಕಟ್ಕೊಳ್ಳೋದಕ್ಕೂ ಏನ್ ಸಂಬಂಧ ಅಲ್ವಾ?
ಏನು?
ಇವ್ರೊಂಥರ ದೇವತಾ ಮನುಷ್ಯ ಇದ್ದಂಗೆ ಬ್ರೋ. ಹೇಳಿದ ತಕ್ಷಣ ಮಳೆನೇ ಬಂದ್ಬಿಡ್ತಲ್ಲ ಬ್ರೋ ಇಷ್ಟು ಜೋರಾಗಿ.
ಹ್ಞೂ, ಏನು ಇವತ್ತು ಶೂಟಿಂಗ್ ಮಾಡೋ ಇಂಟ್ರೆಸ್ಟ್ ಇಲ್ವಾ ನಿಮ್ಗೆ?
ನನಗೂ ಇಲ್ಲ.
ಮ್ಯಾನೇಜರ್ಗೆ ಹೇಳ್ತೀನಿ ಪೇಮೆಂಟ್ ಹಾಕ್ಬಿಡಿ ಇವತ್ತು. ಅಲ್ಲಿ ನೋಡಿ ಮುಖ ನೋಡಿ.
ಬರೀ ಓತ್ಲ, ಬರೀ ಇಂಥವೇಯ. ನೀವು ಇಷ್ಟ ಹೈಟ್ ನೋಡಿ, ನೀವು ಇಷ್ಟು ಹೈಟ್ ಇದ್ದೀರಾ ಅಲ್ವಾ?
ಓದ್ಲಾ ಅಂತ ಹೇಳ್ತಾ ಇಲ್ವಾ ಅಲ್ಲಿ?
ಇಲ್ಲಿಂದ ಅಲ್ಲಿಗೆ ಹೋಗಿ ಆ ಮೂಲೆಗೆ.
ಹೋಗಿ
ನಾನು ಹೋಗ್ತೀನಿ,
ಹೋಗಿ,
ಶಾರ್ಟ್ ಮುಗಿಸ್ಕೊಂಡು ಹೋಗ್ತೀನಿ.
ಇಲ್ಲ ಹೋಗಿ ಪರವಾಗಿಲ್ಲ.
ಇಲ್ಲಿ ಶೂಟಿಂಗ್ ಆಗ್ತಿಲ್ಲ ಅಂತ ಡೈರೆಕ್ಟ್ ಒದ್ದಾಡ್ತಿದ್ರೆ ಫೋಟೋ.
ಏನ್ ಶಾಟ್
ಓ ಉಮೇಶ್ ಅಣ್ಣ, ಮಳೆ ಮಳೆ. ಪ್ರಿಯಾ, ಪ್ಲೀಸ್ ಲವ್ ಮೀ ಪ್ರಿಯಾ, ಈ ಲೋಕ ಬೇಡ, ಈ ಸ್ವರ್ಗ ಬೇಡ, ಈ ಪ್ರೀತಿ ಇಲ್ಲದ ಕ್ಷಣವೇ ಬೇಡ. ಉಮೇಶ್ ಅಣ್ಣ
ಬರೀ ಇಂಥವೇ, ಬರೀ ಬರೀ ಇಂಥವೇ.
ನೀವೇನ್ ಮಾಡಿದ್ದು?
ಅಲ್ಲಿ ನೋಡಿ.
ಆಗ್ತಿದ್ದೆ ಶೂಟಿಂಗ್ ಇದಾಗುತ್ತೆ ಅಂತ ಸುಮ್ಮನೆ ಅದೇ.
ರೌಡಿದೇನ್ ಜಾಸ್ತಿ ಬೇಡ ಅಂತ ಹೇಳಿದಾರೆ. ವೀರೋ, ನೀನೇನು ರವಿಚಂದ್ರನ, ಕ್ರೇಜಿ ಸ್ಟಾರ್ ರವಿಚಂದ್ರನ? ಐದು ಬಟನ್ ಬಿಟ್ಕೊಂಡು ಆ
ಅವನು ಅವನು ಅಲ್ಲ ಅಲ್ಲ ಅವನು ನೆಂದಿರೋದಕ್ಕೆ ಹೊಟ್ಟೆ ನೋಡಿ ಹೆಂಗ್ ಕಾಣಿಸ್ತಾ ಇದೆ.
ಹೇರಿ ಹೇರಿ ಚೆಸ್ಟ್ ತೋರ್ಸ್ಕೊಂಡು
ಅವನು ನೆಂದಿರೋದಕ್ಕೆ ಹೊಟ್ಟೆ ಹೆಂಗ್ ಎದ್ದು ಕಾಣಿಸ್ತಾ ಇದೆ.
ನೀನೇನ್ ರಸಿಕರ ರಾಜನಾ?
ಬಾ ಮುಂದೆ, ಏನಕ್ಕೆ ನಡೀತಿದ್ಯಾ?
ಅವ್ರುಗಳೆಲ್ಲ ಬಂಡೆಲ್ ಹೆಂಗ್ ಔಚ್ಕೊಂಡಿದಾರೆ ಅಂದ್ರೆ, ಈ ಕುರಿ ಎಲ್ಲ ಔಚ್ಕೊಳ್ಳುತ್ತೆ ಗೊತ್ತಾ, ಹಂಗ್ ನಿಂತಿದ್ದಾರೆ ಅವ್ರು ಬಂಡೆ ಔಚ್ಕೊಂಡು.
ಇನ್ನೇನು ಮಳೆ ಸ್ಟಾಪ್ ಆಯ್ತಲ್ಲ ಅಂತ ಶೂಟ್ ಮಾಡೋದಕ್ಕೆ ಹೋದರೆ ಮತ್ತೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನಾವು ಶಾರ್ಟೇ ಸ್ಟಾರ್ಟ್ ಮಾಡ್ತಾ ಇರಲ್ಲ, ಬರೀ ಮಳೆ ಬರ್ತಾಯಿತ್ತು. ಮತ್ತೆ ಕಾರಲ್ಲಿ ಹೋಗ್ತಾಯಿದ್ವಿ, ಕಾರಿಂದ ಆಚೆ ಬಂದ ತಕ್ಷಣ ಮತ್ತೆ ಮಳೆ ಬರ್ತಾಯಿತ್ತು. ನಮ್ಮ ಪಾಡು ಅದು ಪಾಡಾಗಿತ್ತು ಅವತ್ತು.
ಇವನೇ ಇವನೇ
ರಸಿಕ ರಸಿಕ ಬಲು ಮೆಲ್ಲನೆ ಜೋರಾಡು. ತುಂಬಾ ರೊಮ್ಯಾಂಟಿಕ್ ಅನ್ಸ್ತಾ ಇದೀನಿ. ಸಾರಿ ಸಾರಿ ಸ್ಲಿಪ್ ಆಯ್ತು.
ರೊಮ್ಯಾಂಟಿಕ್.
ನಾನಿವತ್ತು ತುಂಬಾ ರೊಮ್ಯಾಂಟಿಕ್ ಅನ್ಸ್ತಾ ಇದೀನಿ. ಯಾಕೆ ಗೊತ್ತಾ? ಏ ಥು, ಮತ್ತೆ ಹೋಯ್ತಲ್ಲ, ಚಳಿಗೆ ಗೊತ್ತಾಗ್ತಿಲ್ಲ,
ಆ ಚಳಿ
ನಾಲ್ಗೆ ತಿರುಗ್ತಿಲ್ಲ. ಏ ಬ- ಬನ್ನಿ ಉಮೇಶಣ್ಣ, ಒಂದ್ ನಿಮಿಷ ಬನ್ನಿ ಇಲ್ಲಿ. ನಾನಿವತ್ತು ತುಂಬಾ ರೊಮ್ಯಾಂಟಿಕ್ ಅನಿಸ್ತಾ ಇದ್ದೀನಿ. ಯಾಕೆ ಅಂತ ಕೇಳಿ ಬ್ರೋ.
ಯಾಕೆ ಬ್ರೋ?
ಉಮೇಶ್ ನಾನು ಚಪ್ಪಲಿ ಹಾಕಿದ್ದೀನಿ.
ಅವರೇ ಅವರೇ ಯಾಕೆ ಒಬ್ಬೊಬ್ರೆ ಸೈಡಿಗೆ ಹೋಗ್ತಾ
ಏ ಬನ್ನಿ,
ಬನ್ನಿ ಬನ್ನಿ ಬನ್ನಿ.
ಲವರ್ಸ್ ಆಗಿದ್ರೆ ಇಲ್ಲಿ ಯಾಕೋ ಬರ್ತಾರೆ ಇವರೆಲ್ಲ, ಎಂಜಾಯ್ ಮಾಡೋದಕ್ಕೆ ಬರೋದು.
ಹ್ಞೂ, ಹುಡುಗಿ ಫ್ರೀಯಾಗಿ ಸಿಕ್ಕಿದ್ರೆ ಯಾರು ಬಿಡ್ತಾರೆ ಹೇಳು? ನೀನ್ ಬಿಡ್ತೀಯಾ?
ಹುಡುಗಿ ಹಾ ಹುಡುಗಿ ಫ್ರೀ ಆಗಿ ಸಿಕ್ಕರೆ ಯಾರು ಬಿಡ್ತಾರೆ ಹೇಳು? ನೀನ್ ಬಿಡ್ತೀಯಾ?
ಯಾಕ್ ಬಿಡ್ತೀನಿ?
ಯಾಕೆ ಬಿಡ್ತೀನಿ? ನಾನು ಒಂದ್ ಕೈ ನೋಡೇ ಬಿಡ್ತೀನಿ.
ನೋಡಿ, ನಮ್ ಬಗ್ಗೆ ಇಷ್ಟು ಚೀಪಾಗಿ ಮಾತಾಡ್ಬೇಡಿ. ನಾವಿಬ್ರು ಮದ್ವೆ ಆಗ್ತಾ ಇದೀವಿ.
ನಮ್ಮ ಬಗ್ಗೆ ಅಂದೆ ನೋಡಿ, ನಮ್ಮ ಬಗ್ಗೆ ಇಷ್ಟು ಚೀಪಾಗಿ ಮಾತಾಡಬೇಡಿ.
ಓ, ಮದ್ವೆ ಆಗ್ತೀರಂತ
ನಾವಿಬ್ರು ಮದ್ವೆ ಆಗ್ತಾ ಇದೀವಿ.
ಓ, ಮದ್ವೆ ಆಗ್ತಿದಾರಂತ. ನಗು, ಜೋರಾಗಿ ನಗ್ಬೇಕು.
ಫೈನಲಿ ನಾಲ್ಕು ಗಂಟೆ ಹೊತ್ತಿಗೆ ಶೂಟ್ನ ಸ್ಟಾರ್ಟ್ ಮಾಡಿದ್ವಿ. ಇದು ಫೈಟಿಂಗ್ ಸೀನ್ ಆಗಿತ್ತು, ಸೊ ಅದಕ್ಕೆ ಇಂಥ ಲೊಕೇಶನ್ಗೆ ಬಂದಿದ್ವಿ. ಡೈರೆಕ್ಟರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಇಲ್ಲಿ ಉಮೇಶ್ ಅಂದರೆ ನಮ್ಮ ಕ್ಯಾಮ್ರಾಮನ್, ಅವ್ರನ್ನೆಲ್ಲ ನಾವು ತುಂಬ ಟೀಸ್ ಮಾಡ್ತಾ ಇರ್ತೀವಿ.
ಓ ಶೇಟ್,
ಆ್ಯಂಡ್ ಫೈಟಿಂಗ್ ಸೀನ್ ತುಂಬ ತುಂಬ ಡಿಫಿಕಲ್ಟ್ ಆಗಿರುತ್ತೆ. ನಾವು ನೋಡಿದಷ್ಟು ಈಸಿಯಾಗಿ ಇರೋದೇ ಇಲ್ಲ ಅದು.
ಯಾರದು ನನಗೆ ಕಾಂಪಿಟೇಷನ್
ತುಂಬ ಡಿಫಿಕಲ್ಟ್ ಫೈಟ್ ಸೀನ್ನ ನಾವು ಶೂಟ್ ಮಾಡೋದು ಅಥವಾ ಅದನ್ನು ಸೆಟ್ ಮಾಡೋದು ಅಂದರೆ ತುಂಬ ಕಷ್ಟ ಆಗಿರುತ್ತೆ.
ಹೊಡೆದ ತಕ್ಷಣ ನೀವೆಲ್ಲ ಇದು ಫಸ್ಟ್. ಓಕೆ, ನೆಕ್ಸ್ಟ್ ಹಾ ಇದಿದೆಯಲ್ಲ, ಹಂಗೆ ಹಂಗೆ ಬೆಂಡಾಗು, ಇದು ಲಾಕ್ ಆಗಿ ಇದು. ಓಕೆನಾ? ಹಾ ಓಕೆನಾ? ಜಾಸ್ತಿ ಇದಾಗಬೇಡಿ. ಇದು ನಿಮ್ಗೆ ಗೊತ್ತಿಲ್ಲ, ಇಟ್ಕೊಳ್ಳಿ ಲಾಕು. ಸರ್ ಇವಾಗ ಇದಿದೆಯಲ್ಲ, ಇದು ಲಾಕ್ ಬಂದು ಕರೆಕ್ಟಾಗಿ ನೀನು ಆಗಲೇ ಕರೆಕ್ಟಾಗಿ ಬಂದಲ್ಲ ಅದು. ಓಕೆ, ಇದು ಲಾಕು, ಇದು ಇದು ಕಾಲು, ಇದು ಆ ಬೆಂಡ್ ಕುದುವಾಗೆ ಇದು ಇದರಿಂದ. ಓಕೆ, ಇದು ಓಕೆನಾ? ರೆಡಿ, ಟೇಕ್.
ಮಾಡಿ ಒಂದ್ಸಲ ಮಾನಿಟರ್
ಒಂದು ಮಾನಿಟರ್ ಮಾಡೋಣ. ಒಮ್ಮೆ ನೀನ್ ಬಾ.
ಮಾಡಿ.
ಡೈರೆಕ್ಟರ್ ಸರ್, ಈಗ ನಾನು ಇವ್ರೊಬ್ರು ಇರ್ತಾರಲ್ಲ, ಇವ್ರ ಹತ್ರ
ಅವ್ರು ತಳ್ಬಿಟ್ಟು ಬರ್ತಾರೆ.
ಹಾ, ಇದು ಅದು
ಅಕ್ಕ, ಮೂರು ಕೈ ಕೊಡು. ಇಪ್ಪತ್ತೇ ಕೊಡು, ಇಪ್ಪತ್ತೇ ಕೊಡ್ರು.
ಓಕೆ.
ನಂದು ಹೇಳ್ರಿಲ್ಲ, ಕಂಪ್ಯೂಟರ್ ಇದೆಯಾ?
ನೆಕ್ಸ್ಟ್
ಸೂಪರ್.
ಸೊ ಇವರಿಬ್ರು ಫೈಟ್ ಮಾಡ್ತಾಯಿದ್ರು. ನನಗೆ ನೋಡಿ ನೋಡಿ ಬೇಜಾರಾಗ್ತಾಯಿತ್ತು ರಿಯಾಕ್ಷನ್ ಕೊಟ್ಟು. ನಾನು ಹೇಳಿದೆ, ಸರ್ ನನಗೂ ಒಂದು ಫೈಟ್ ಬೇಕೇ ಬೇಕು, ದಯವಿಟ್ಟು ನನಗೊಂದು ಫೈಟ್ ಕೊಡಿ ಅಂತ ಒಬ್ಬ ರೌಡಿ ಜೊತೆನಾದರೂ. ಸೊ ನಾನು ನೆಕ್ಸ್ಟ್ ಫೈಟ್ ಮಾಡೋದಕ್ಕೆ ಅಖಾಡಕ್ಕೆ ಇಳಿತೀನಿ. ಹಾಗೆ ದಬಾ ದುಬಾ ಅಂತ ಗುದ್ದಿ ಒಂದು ಫೈಟ್ ನಾನು ಮಾಡಿಬಿಟ್ಟೆ ನಮ್ಮ ಸೀರಿಯಲಲ್ಲಿ.
ತೆಗಿಯೋ ಚಾಕು.
ಏಯ್! ಕೊಡು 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 ಇಲ್ಲಿ.
ಇನ್ನೇನು ಫೈಟಿಂಗ್ ಸೀಕ್ವೆನ್ಸ್ ಮುಗೀತು, ಮತ್ತೆ ನಮ್ಮ ಮಳೆ ರಾಯ ಮತ್ತೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು, ಅದು ತುಂಬ ಜೋರಾಗಿ.
ಸೊ ಇನ್ನೇನು ಶೂಟ್ ಮುಗೀತು ಅನ್ನೋ ಅಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಗೋಯ್ತು ನೋಡಿ. ಆ್ಯಂಡ್ ಫುಲ್ ಫನ್ ಮಾಡಿದ್ವಿ ಈ ವಿಡಿಯೋಲಿ ಮಾತ್ರ. ಆ್ಯಕ್ಚುಲಿ ತುಂಬ ಮಾತಾಡಿರೋದು ನಿಮಗೆ ಡಿಸ್ಟರ್ಬೆನ್ಸ್ ಅನ್ನಿಸ್ಬೋದು, ಬಟ್ ಹೆವಿ ಫನ್ ಮಾಡಿದ್ವಿ ಈ ಸೀನಲ್ಲಿ. ಸೊ ಹೋಪ್ ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. Day in shooting, every day in a shooting will be like this. Oh, full ಜೋರಾಗೋಯ್ತು ಮಳೆ. ಆ್ಯಂಡ್ ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching my video. Bye.